ಸರಿ ಸರ್ ಈಗ ಕಾಂಗ್ರೆಸ್ನ ಮುಖ್ಯಮಂತ್ರಿ ಕುರ್ಚಿ ಕಿದ್ದಾಟ ಬಳಿ ನಡೀತಾ ಇದೆ ನಿಮಗೆ ಈಗ ಏನು ನಾಟಿ ಕೋಳಿ ತಿಂದು ಬಂದರು ಸಿದ್ದರಾಮಯ್ಯನವರು ಅವ್ರ ಮನೆಗೆ ಹೋಗಿ ಇವ್ರಿಗೆ ಇಡ್ಲಿ ಹೊಡಕ್ಕೆ ತಿಂದು ಬಂದರು ಸಿದ್ದರಾಮಯ್ಯವ್ರಿಗೆ ನಾಟಿ ಕೋಳಿ ಪ್ರಿಯ ಡಿ ಕೆ ಶಿವಕುಮಾರ್ ನೋಟು ಪ್ರಿಯ ದುಡ್ಡು ಡೂಟಿ ಮಾಡಿದ್ಬಿಟ್ರೆ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಭ್ರಷ್ಟ ಆಗ್ಯಾರೆ ಡಿ ಕೆ ಶಿವಕುಮಾರ್ ಅಂತರೂ ಆ ಜನ್ಮನೇ ಪ್ರಶ್ನೆ ಇಬ್ಬರು ಕೂಡಿ ಕರ್ನಾಟಕವನ್ನು ಡೂಟಿ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಜನಪರವಾದಂಥ ಅಭಿವೃದ್ಧಿ ಕಾಮಗಾರಿಗಳ ಮಾತಿದ್ರೆ ಗ್ಯಾರಂಟಿ ಒಂದು ಬಿಟ್ಟರೆ ಅವ್ರ ಬಳಿ ಇಂಥ ಒಂದು ನೀರಾವರಿ ಯೋಜನೆಗಳು ಈ ಭಾಗದಲ್ಲಿ ಕೈಗಾರಿಕೆಗಳು ಅನ್ನೋಂಥ ಯಾವುದೇ ಒಂದು ಯೋಜನೆ ಬಗ್ಗೆ ಮಾತಾಡೋದೇ ಇಲ್ಲ ಬೆಳಗ್ಗೆ ಎದ್ರೆ ಆ ವಾಚ್ ಹಾಕೊಂಡ್ರು ಈ ವಾಚ್ ಹಾಕ್ಕೊಂಡ್ರು ಇವರು ಏನೋ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಾರೆ ಅವ್ರ ಮನೆಗೆ ತಿಂಡಿಗೆ ಹೋಗೋದು ಇವ್ರ ಮನೆಗೇನು ತಿಂಡಿಗೆ ಹೋಗೋದಿಲ್ವ ಹೀಗೆ ತಿಂಡಿಗೆ ಹೋಗ್ತಾರೆ ಈ ರೀತಿ ಜನರನ್ನ ಹುಚ್ಚರಲ್ಲಿ ತೆಗೆಯುವಂಥ ಕೆಲಸ ಇಬ್ಬರು ಕೂಡ ಮಾಡ್ತಾ ಇದ್ದಾರೆ ಮತ್ತಿಷ್ಟಕ್ಕೂ ನಿಂತಿಲ್ಲ ನಾನು ಕ ಶಾಸಕರನ್ನ ವೈಯಕ್ತಿಕವಾಗಿ ಇಬ್ಬರೂ ಭೇಟಿ ಆಗ್ತಾ ಇದ್ದಾರೆ ಇಬ್ಬರೂ ಆಶೆ ಆಮಿಷಗಳನ್ನು ಹೊಡ್ತಾ ಇದ್ದಾರೆ ಸಿದ್ದರಾಮಯ್ಯ ಪಾಳ್ಯದಲ್ಲಿ ಈ ಕಡೆ ತೊಗೋಬೇಕಂತಾರೆ ಡಿ ಕೆ ಶಿವಕುಮಾರ್ ಪಾಳ್ಯದಲ್ಲಿ ಈ ಕಡೆ ತೊಗೋಬೇಕಂತಾರೆ ಅದರ ಮಧ್ಯದಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಮತ್ತು ಡಾಕ್ಟರ್ ಪರಮೇಶ್ ಅವರು ಅವರು ಪರಿಶಿಷ್ಟ ಜಾತಿಯವರು ಪರಿಶಿಷ್ಟ ಪಂಗಡದವರು ಮುಖ್ಯಮಂತ್ರಿ ಆಗ್ಲತ್ತ ಅವ್ರದ್ದೊಂದು ಲಾಭಿ ಅಂದರೆ ಒಂದು ಜಾತಿ ಆಧಾರಿತ ಮುಖ್ಯಮಂತ್ರಿ ಆಗೋದ್ರಿಂದ ಏನೂ ಲಾಭ ಇಲ್ಲ ಯಾರು ರಾಜ್ಯದ ಹಿತ ಮಾಡಬೇಕು ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಹೋಗಲಾಡ್ಸ್ಬೋದು ಅಭಿವೃದ್ಧಿ ಆಗಬೇಕನ್ನೋಂಥ ಮುಖ್ಯಮಂತ್ರಿ ಆಗಿಬಿಟ್ಟು ಬಿಟ್ಟು ಯಾವುದೇ ಒಂದು ಜಾತಿಯ ಮುಖ್ಯಮಂತ್ರಿ ಆದರೆ ಆ ಜಾತಿಯೇನು ಇವತ್ತೇನು ಸಿದ್ದರಾಮಯ್ಯ ಆಗಿದ್ರಿಂದ ಇಡೀ ಕುರುಬು ಸಮಾಜ ಎಲ್ಲ ಉದ್ದಾರ ಆಗಿಬಿಟ್ಟಿದೆ ಇವತ್ತು ಅವ್ರು ಕುರುಬು ಸಮಾಜಕ್ಕಾದರೂ ಏನು ಮಾಡಿದ್ದಾದ್ರೂ ಏನು ಸಿದ್ದರಾಮಯ್ಯ ಏನೂ ಇಲ್ಲ ಮಾತಿದ್ರೆ ಸಾಬ್ರು ಸಾಬರು ಸಾಬ್ರು ಬೆಳಗ್ಗೆ ಎತ್ತೆ ಸಾಬ್ರು ಮಕ್ಕ ಮುಂದೆ ಸಾಬ್ರು ಮಧ್ಯಾಹ್ನ ಜಮೀರು ಸಾಬ್ರು ಇಷ್ಟೇ ನಡೆದ ಸಾಬ್ರನ್ನ ಬಿಟ್ಟರೆ ಈ ಸರ್ಕಾರದಲ್ಲಿ ಏನೂ ಕೆಲಸ ಆಗ್ತಾಯಿಲ್ಲ ಉರ್ದು ಶಾಲೆಗಳಿಗೆ ಬೇಕಾದಷ್ಟು ದುಡ್ಡು ಇದೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಕನ್ನಡ ಶಾಲೆಗಳು ದಿನದಿಂದ ದಿನಕ್ಕೆ ಮುಸಿದೋಗಿ ಕಟ್ಟಡಗಳು ಕುಸಿದೋಗಿ ಸ ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ಇವತ್ತು ಯಾರೂ ಕನ್ನಡ ಶಾಲೆಗೆ ಮಕ್ಕಳನ್ನ ಹಾಕ್ತಾಯಿಲ್ಲ ಅವತ್ತನ್ನೆಲ್ಲ ಮರ್ಜು ಮಾಡ್ಬೇಕಂತ ಒಂದು ಕಡೆ ನಡೆದಿದೆ ಒಂದು ಕಡೆ ಮದ್ರಸಾ ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಅಂತ ಹೇಳ್ತಾರೆ ಒಕ್ಕ ಪಾಸ್ತಿಗಳನ್ನು ನೂರಾರು ಕೋಟಿ ರೂಪಾಯಿ ಕೊಟ್ಟು ಅದನ್ನು ರಕ್ಷಣೆ ಮಾಡಲಿಕ್ಕೆ ಕಂಪೌಂಡ್ ಅಂತ ಹೇಳ್ತಾರೆ ಅದರ ಬದಲಿ ಯಾವ ದೇವಸ್ಥಾನಗಳ ಅಭಿವೃದ್ಧಿ ಆಗಬೇಕಾಗಿತ್ತು ಆ ದೇವಸ್ಥಾನಗಳ ಹಣ ಒಯ್ದು ಮಸೀದಿಗಳ ಕಟ್ಟಡ ಕಟ್ಟುವಂಥ ಕೆಲಸ ಈಗ ಸರ್ಕಾರ ಮಾಡ್ತಾ ಇದೆ ನಿನ್ನೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಸಹ ಇದೇ ಮಾತನ್ನು ಹೇಳಿದ್ದಾರೆ ಯಾವುದೇ ಹಿಂದೂ ದೇವಸ್ಥಾನಗಳ ದುಡ್ಡು ಏನಿದೆ ಅದು ಅದೇ ದೇವಸ್ಥಾನಕ್ಕೆ ಆ ಧರ್ಮದ ಕಾರ್ಯಕ್ಕೇ ಜನ ಕೊಟ್ಟಿರ್ತಾರೆ ಅದಕ್ಕೆ ಉಪಯೋಗ ಆಗುತ್ತೆ ಆದರೆ ರಾಜ್ಯದಲ್ಲಿ ನಡೀತಾ ಇರೋದನ್ನು ಎಲ್ಲ ಹಿಂದೂ ದೇವಸ್ಥಾನಗಳ ಹಣ ಇವತ್ತು ವಕಪ್ಪದ ಆಸ್ತಿಗಳ ರಕ್ಷಣೆಗಾಗಿ ಉದ್ದು ಶಾಲೆಗಳಿಗಾಗಿ ಸಾವಿರ ಕೋಟಿ ಎರಡೆರಡು ಸಾವಿರ ಕೋಟಿ ಇವತ್ತು ನೋಡಿ ಜಮೀರ್ ಅಹಮ್ಮದ್ ಖಾನು ಮೊನ್ನೆ ಅಲ್ಪಸಂಖ್ಯಾತ ಇಲಾಖೆಯಿಂದ ನಾಲ್ಕುನೂರು ಮುಸ್ಲಿಂ ಯುವಕರಿಗೆ ಪಿ ಎಸ್ ಐ ಟ್ರೈನಿಂಗ್ ಹಾಗಾದರೆ ದಲಿತರ ಮಕ್ಕಳಿಗೆ ಯುವಕರಿಗೆ ಟ್ರೈನಿಂಗ್ ಕೊಟ್ರ ಹಿಂದುಳಿದ ವರ್ಗದ ಮಕ್ಕಳಿಗೆ ಟ್ರೈನಿಂಗ್ ಕೊಟ್ರ ಬಿಡಿ ಈ ಕಡೆ ಎಲ್ಲ ಮೇಲ್ಜಾತಿಯವ್ರಿಗೆ ಬಿಡಿ ಪಾಪ ನಾವು ನಾನು ನೋಡಿದ್ರೆ ಸಿದ್ದರಾಮಯ್ಯ ಕುಂಕುಮ ಕೇಸರಿ ಬಣ್ಣ ಅಂದ್ರೆ ಅಲರ್ಜಿ ಇದೆ ಅದು ತನ್ನ ಜನಾಂಗಕ್ಕಾದರೂ ಮಾಡಿದ್ದೇನು ಅದೇ ಜನಾಂಗದ ಪೇಟ ಸುತ್ತಗೊಳ್ಳಿಕ್ಕೆ ಹೋಗಿ ಬರ್ತಾರೆ ಸಾಬಿಡ್ದಾದರೆ ಅಗದೆ ಹಲಿಕೊಂಡು ತಲೆ ಮೇಲೆ ಇಟ್ಕೋತಾರೆ ಇಂಥ ಒಬ್ಬ ಮುಖ್ಯಮಂತ್ರಿ ರಾಜ್ಯದ ದೌರ್ಭಾಗ್ಯ ಮತ್ತು ಇದನ್ನು ಸಮರ್ಥವಾಗಿ ರಾಜ್ಯದಲ್ಲಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ವಿಫಲ ಆಗಿದೆ ಯಾಕಂದರೆ ಅಲ್ಲಿರುವಂಥ ರಾಜ್ಯಾಧ್ಯಕ್ಷರ ಮೇಲೆ ನೂರಾರು ಭ್ರಷ್ಟಾಚಾರ ಆರೋಪ ಇದೆ ಪೂಜ್ಯ ತಂದೆಯವರ ಸೈಯನ್ನು ಪೂಜ್ಯ ತಂದೆಯವರ ಕಿರಿಯ ಮಗನೇ ಬಿ ಎಸ್ ಯಡಿಯೂರಪ್ಪ ಹೊಡೆದು ಡ್ಯೂಟಿ ಮಾಡಿದ್ದು ಬಾಯ್ಲ್ಗಳು ಸಿದ್ದರಾಮಯ್ಯ ಹತ್ತಿರ ಇದೆ ಮತ್ತು ಡಿ ಕೆ ಶಿವಕುಮಾರ್ ವಿಧಾನಸಭೆಯಲ್ಲಿ ಏನಾದರೂ ವಿಜೇಂದ್ರ ಯಜ್ಞ ಫೈಲ್ ಬಾಯಿಲ್ ಅಂತ ಕೇಳ್ತಾನೆ ಡಿ ಕೆ ಶಿವಕುಮಾರ್ ಇಲ್ಲ ನಾ ರೀತಿಯೆಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ ಯಾಕಂದರೆ ಅವರು ಭಾಳ ಒಳ್ಳೆಯ ಒಂದು ಬಜೆಟ್ ಕೊಟ್ಟಂತ ಒಬ್ಬ ರಾಜ್ಯಾಧ್ಯಕ್ಷ ಹೇಳ್ತಾರೆ ಅದಕ್ಕೆ ಬಿ ಜೆ ಪಿಯಲ್ಲಿ ಸತ್ತಿದೆ ಪೂರ್ತಿ ಸತ್ತು ಹೊಡೆ ಬಿಟ್ಟರೆ ಅಲ್ಲಿ ಏನೋ ಪಾಪ ಚಲವಾದಿ ಆದಾಯ ಸ್ವಾಮಿ ಸ್ವಲ್ಪ ಮಾತಾಡ್ತಿದ್ರು ಆ ಘರಿಗೆ ಪರಿಗೆ ನೋಡುತ್ತ ಅವ್ರಿಗೆ ಯಡಿಯೂರಪ್ಪ ತನ್ನ ಮನೆಗೆ ಕರೆದು ಹುಷಾರ್ ಏನಾದರೂ ಮಾತಾಡ್ತಾರೆ ನಂದೆಲ್ಲ ಬಣ್ಣ ಪೈಲು ಮಾಡ್ತಾರೆ ನೀನು ಮಾತಾಡ್ಕೊಂಡ ಅದು ಚಲೋ ಆದರೆ ಆಣ್ಣ ಸ್ವಾಮಿ ಮನೆ ಗಡಿಯಾರದಾಗ ಸಿಕ್ಕು ಹೊತ್ತಾಳಾಕತ್ತ ವಿಚಾರ ಏನು ಗಡಿಯಾರ ನೋಡ್ರಿ ಗಡಿಯಾರ ವಿಚಾರದಿಂದಲೇ ಏನು ಎಂ ಇಬ್ರಾಮದು ಒಂದು ಕಥನೆ ಆಗುತ್ತೆ ಎಂಟು ಲಕ್ಷದ ಕಡೆ ಯಾರು ಕಟ್ಕೊಂಡ್ರು ಅದನ್ನು ನಾನು ಅವ್ರ ವೈಯಕ್ತಿಕ ಏನೋ ಡಿ ಕೆ ಶಿವಕುಮಾರ್ ಒಂದು ಚಲವಾಲ ಚಲವಾದಿರೋ ನಾರಾಯಣ ಸ್ವಾಮಿಯವರು ಒಂದು ಉತ್ತರ ಕೊಟ್ಟರು ನಾನು ಎಲ್ಲಿ ತೊಗೊಂಡೆ ಎಕ್ ಬಿಲ್ಗಿಲ್ ಏನೋ ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕ್ಯ ಸಿದ್ದರಾಮಯ್ಯವ್ರದ್ದು ವಾಚೆಲ್ಲಿ ತೊಗೊಂಡ್ರು ಅನ್ನೋದು ಏನೋ ಗೊತ್ತಾಗಿದೆ ಈ ವಾಚುಗಳನ್ನು ಕೊಡೋದು ಇಡ್ಲಿ ತಿನ್ನೋದು ನಾಟಿ ಕೋಳಿ ತಿನ್ನೋದು ಇದ್ರ ಸಲ ಜನ ಆಶ್ ಕಳಿಸ್ತೀನಿ ಹಾಂ ಇಲ್ಲಿ ಮೆಕ್ಕೆಜೋಳಕ್ಕೆ ಸರಿಯಾದ ಬೆಲೆ ಸಿಗ್ತಾಯಿಲ್ಲ ಕಬ್ಬಿಂದು ಕಾರ್ಖಾನೆಗಳು ಹಾಳಾಗುವಂಥ ಪರಿಸ್ಥಿತಿಗೆ ಅಂತ ತಿಳಿಸಿದ್ದಾರೆ ನೀವು ಕಬ್ಬಿಗೆ ಬೆಲೆ ಬೆಂಬಲ ಬೆಲೆ ಕೊಡ್ತೀರ ಅಂದ್ರೆ ನೀವು ಖರೀದಿ ಮಾಡಬೇಕು ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ ರಾಜ್ಯ ಸರ್ಕಾರದ ಇದೆ ಕೇಂದ್ರ ಸರ್ ಬರೀ ಇವರು ವಿಜಯೇಂದ್ರ ಬರೇ ಹೋರಾಟ ಮಾಡ್ತಾನೆ ಮೆಕ್ಕೆಜೋಳ ತೊಗೊಳತ್ತೆ ಅರೆ ಮೆಕ್ಕೆಜೋಳದ ಆ ಕಾರ್ಖಾನೆಯವರು ತಗೋಬೇಕಾದ್ರೆ ಅಲ್ಲಿ ಇತನಾಲ್ ರೇಟ್ ಹೆಚ್ಚು ಮಾಡಬೇಕು ಅಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ